ದೇವಾಲಯದಲ್ಲಿ ಅಂಬಾನಿ ಮಂಜುನಾಥ್ ಕುಟುಂಬದಿಂದ ವಿಶೇಷ ಪೂಜೆ. ದೇವಾಲಯದಲ್ಲಿ ಶಿವರಾತ್ರಿ ಪ್ರಯುಕ್ತ ಶಿವಕೋಟಿ ಭಜನೆ. ತಾಲೂಕಿನ ಕಸಬ ಹೋಬಳಿ ಕುರುಪಲ್ಲಿ ಗ್ರಾಮದಲ್ಲಿರುವ ದೇವಸ್ಥಾನ Chintamani Matrushree Ambani chit fund private limited ಮಾಲೀಕರಾದ ಅಂಬಾನಿ ಮಂಜುನಾಥ್ ರವರ ಕುಟುಂಬದ ವತಿಯಿಂದ ತಾಲೂಕಿನ ಕಸಬ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಪಲ್ಲಿ ಗೇಟ್ ಬಳಿ ಇರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ಶಿವರಾತ್ರಿ ಜಾಗರಣೆ ಅಂಗವಾಗಿ ಶಿವಕೋಟಿ ಭಜನೆಯನ್ನು ಹಮ್ಮಿಕೊಂಡಿದ್ದರು. ಬೆಳಗ್ಗೆ ಅಮ್ಮನವರಿಗೆ ವಿಶೇಷ ಪೂಜೆಯ ಜೊತೆಗೆ ಅಮ್ಮನವರ ವಿಗ್ರಹಕ್ಕೆ ಮತ್ತು ದೇವಾಲಯಕ್ಕೆ ಹೂವು ಮತ್ತು ವಿದ್ಯುತ್ ದೀಪಾಲಂಕಾರವನ್ನು ಏರ್ಪಡಿಸಿದ್ದು, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಶಿವರಾತ್ರಿ ಜಾಗರಣೆ ಅಂಗವಾಗಿ ಮರಸನಹಳ್ಳಿ ಶ್ಯಾಮಲಮ್ಮ ಮತ್ತು ತಂಡದ ವತಿಯಿಂದ ಶಿವಕೋಟಿ ಭಜನಾ ಕಾರ್ಯಕ್ರಮವನ್ನು ಶುಕ್ರವಾರ ಬೆಳಗ್ಗೆ 5 ಗಂಟೆಯಿಂದ ಶನಿವಾರ ಬೆಳಗ್ಗೆ 5 ಗಂಟೆಯವರೆಗೂ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ Matrushree Ambani chit fund private limited ಮಾಲೀಕರಾದ ಅಂಬಾನಿ ಮಂಜುನಾಥ್, ಟಿ ನರಸಿಂಹಪ್ಪ, ಗಾಯತ್ರಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಶ್ರೀನಿವಾಸ್, ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಮೂಲಿ ಪೂಜೆ.
ಆ ಕಡೆಯಿಂದ
ఓ చెప్తామే రమణ, నేను కొల్లిలేకొచ్చి దేవస్థానానికి.
స్టార్ట్ చేయండి, స్టార్ట్ చేయండి బా. ಅಂಬಾನಿ ಮಂಜುನಾಥ್ ಅಂತ, ಊಲ್ವಾಡಿ ಪಂಚಾಯಿತಿ, ಕುರುಪಲ್ಲಿ ಗೇಟ್. ಇದು 2 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿರೋ ಶ್ರೀ ಚೌಡೇಶ್ವರ ದೇವಾಲಯ ದೇವಸ್ಥಾನ. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿವಕೋಟಿ ಅನ್ನು
ನಡೆಸಲಾಗುತ್ತೆ.
ನಡೆಸಲಾಗುತ್ತಿದೆ. ಶಿವಕೋಟಿ ಪ್ರಯುಕ್ತ ಭಕ್ತಾದಿಗಳೆಲ್ಲರೂ ಬಂದ್ಬಿಟ್ಟು ಅಮ್ಮನ ಆಶೀರ್ವಾದ ಪಡಬೇಕಾಗಿ ವಿನಂತಿ.
ಇವರ ಪತ್ನಿ ನಾನು. ಶಿವರಾತ್ರಿ ಪ್ರಯುಕ್ತ ಅಮ್ಮ ಶಿವಕೋಟೆ ನಡೀತಾ ಇದೆ.
ಶಿವರಾತ್ರಿ
ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಶಿವಕೋಟೆ ನಡೀತಾ ಇದೆ. ಅಮ್ಮ ಆಶೀರ್ವಾದ ಪಡೆಯಲು, ದರ್ಶನ ಪಡೆಯಲು ಎಲ್ಲರೂ ಬರಬೇಕಂತ ವಿನಂತಿ.
ಏನೇನು ಕಾರ್ಯಕ್ರಮಗಳು ನಡೆದಿದೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ನಡೀತು ರಾತ್ರಿ ಇವತ್ತು?
ಶಿವಕೋಟಿ ಅಷ್ಟೇ. ಬೆಳಗ್ಗಿಂದ ಸಂಜೆವರೆಗೂ ಶಿವಕೋಟಿನೇ ಅಷ್ಟೇ.
ನಾಳೆ ಬೆಳಗ್ಗೆವರೆಗೂ ಶಿವಕೋಟಿ ನಡೀತದೆ.
ಭಜನೆ, ಶಿವಕೋಟಿ, ಅದೇ
ಇವತ್ತು ಬೆಳಗ್ಗೆಯಿಂದ ಮತ್ತೆ ನಾಳೆ ಬೆಳಗ್ಗೆವರೆಗೂ 3 ದಿನ ನಡೆಯಲಾಗುತ್ತದೆ.
3 ದಿನ. 3 ದಿನ.
ಎಲ್ಲ ದೇವ್ರ ಭಜನೆ.
ಇಲ್ಲಿಗೆ ಅಲ್ಲಿ ಎಲ್ಲೆಲ್ಲಿಂದ ಭಾಗವಹಿಸ್ತಾರೆ ಜನ ಇಲ್ಲಿ?
ಇಲ್ಲಿ ಸುತ್ತಮುತ್ತ ಊರಿನ ಗ್ರಾಮಸ್ಥರೆಲ್ಲನೂ ಭಾಗವಹಿಸ್ತಾರೆ.
ಇಲ್ಲಿ ಹೆಬ್ರಿ, ಊಲ್ವಾಡಿ, ಕುರುಪಲ್ಲಿ, ಹೆಬ್ರಿ, ಅಮ್ರೇಟ್ಪಲ್ಲಿ ಸೈಡಿಂದ ಎಲ್ಲ ಬರ್ತಾರೆ.
ಕುರ್ಪಲ್ಲೆ, ಕಾಯಿತೆ ಬರ್ತದೆ.
ಇದೇ ಚಿಂತಾಮಣಿ ತಾಲೂಕಿನ ಊರುವಾಡಿ ಗ್ರಾಮ ಪಂಚಾಯತಿಯ ಕೆ ಕುರುಪಲ್ಲಿ ಗೇಟ್ ಪಕ್ಕದಲ್ಲಿ ಚೌಡೇಶಮ್ಮನ ದೇವಾಲಯ ಸುಮಾರು ವರ್ಷಗಳಿಂದ ಪ್ರತಿಷ್ಠಾಪನೆಯಾಗಿ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ಅದೇ ರೀತಿ ಈ ವರ್ಷ ಸಹ ಇವತ್ತು ಬೆಳಿಗ್ಗೆ 5 ಗಂಟೆಯಿಂದ ನಾಳೆ ಬೆಳಿಗ್ಗೆ 5 ಗಂಟೆವರೆಗೂ ಶ್ರೀ ಅಮ್ಮನವರ ಕೃಪಾ ಕಟಾಕ್ಷದಲ್ಲಿ ಚೌಡೇಶಮ್ಮ ದೇವಾಲಯದಲ್ಲಿ ಶಿವಕೋಟಿ ಕಾರ್ಯಕ್ರಮ ನಡೀತಾ ಇದೆ.
ಚೌಡೇಶ್ವರ.
ರಾತ್ರಿಯಿಂದ ಕೆಲವು ಕಾರ್ಯಕ್ರಮ ನಡೀತು, ಹೋಮ ಹವನ ಎಲ್ಲ ನಡೀತು. ಇವಾಗ ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆ 5 ಗಂಟೆವರೆಗೂ ಇದೇ ರೀತಿ ಶಿವಕೋಟಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು ಇವತ್ತು ರಾತ್ರಿಗೆ ಸುಮಾರು ಇಬ್ರಿ, ಇಮ್ಮಡಹಳ್ಳಿ, ಚೀಮನಹಳ್ಳಿ, ಬತ್ಲಹಳ್ಳಿ, ಕುರುಪಲ್ಲಿ, ಹಿರಣ್ಪಲ್ಲಿ, ಕಾಗತಿ, ಸುಮಾರು ಊಲ್ವಾಡಿ, ಸುಮಾರು ಗ್ರಾಮಸ್ಥರ ಜನರು ಬಂದು ಈ ಕಾರ್ಯಕ್ರಮ ನೆರವೇರಿಸ್ತಾರೆ. ಆದ್ದರಿಂದ ಸುತ್ತಮುತ್ತಲ ಗ್ರಾಮಸ್ಥರು ಇನ್ನೂ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮ ನೆರವೇರಿಸಬೇಕಾಗಿ ವಿನಂತಿ.